ಕನಸುಗಳ ಅರ್ಥ. ಪ್ರತಿಯೊಬ್ಬರೂ ಕನಸು ಕಾಣೋದು ಸಹಜ. ಈ ಥರ ಕಂಡ ಕನಸುಗಳು ಕೆಲವು ಸುಂದರವಾಗಿದ್ದರೆ ಕೆಲವು ವಿಚಿತ್ರವಾಗಿರ್ತವೆ. ಈ ಥರ ಬೀಳೋ ಕನಸುಗಳು ಕೆಲವು ಶುಭ ಎನಿಸಿ ಕೆಲವು ಅಶುಭವಾಗಿರುತ್ತವೆ. ಕೆಲವು ಕನಸುಗಳು ನಿದ್ದೆಯನ್ನು ಅಡ್ಡಿಪಡಿಸೋ ಥರ ಇದ್ದರೆ ಕೆಲವು ಮನಸ್ಸಿಗೆ ಖುಷಿ ಕೊಡೋ ಥರ ಇರುತ್ತವೆ. ಇನ್ನು ಪ್ರೀತಿಯನ್ನು ವ್ಯಕ್ತಪಡಿಸುವ ಚುಂಬನದ ಕನಸು ಬಿದ್ದರೆ ಅದರ ಒಳ ಅರ್ಥಗಳು ಬೇರೆಯೇ ಇರ್ತವೆ. ನೀವು ಯಾವತ್ತಾದರೂ ಚುಂಬನದ ಕನಸನ್ನು ಕಂಡಿರುವಿರಾ? ಈ ಥರ ಕಾಣೋ ಕನಸುಗಳು ನಾನಾ ಅರ್ಥ ಒಳಗೊಂಡಿರುತ್ತವೆ. ನೀವು ಯಾರಿಗೆ ಮುತ್ತು ನೀಡಿದ್ದೀರಿ ಅನ್ನೋ ಆಧಾರದ ಮೇಲೆ ಎಂಥ ಕನಸಂತ ನಿರ್ಧರಿಸಬಹುದು. ಹಾಗಾದರೆ ಬನ್ನಿ ತಿಳಿಯೋಣ, ಅಪರಿಚಿತ ಜನಗಳಿಗೆ ಚುಂಬನ ನೀಡುವಂಥ ಕನಸು ಕಂಡರೆ ಏನರ್ಥ, ಇದರ ಮರ್ಮ ಏನು ಅನ್ನುವ ವಿಚಾರವನ್ನು ಸಂಪೂರ್ಣವಾಗಿ ಈ ವಿಡಿಯೋ ನೋಡಿ ತಿಳಿಯೋಣ. ಸಂಬಂಧಿಕರನ್ನು ಚುಂಬಿಸುವ ಕನಸು. ಒಂದು ವೇಳೆ ನೀವೇನಾದರೂ ಕನಸಲ್ಲಿ ನಿಮ್ಮ ಸೋದರ ಅಥವಾ ಸೋದರಿ ಅಥವಾ ಸಂಬಂಧಿಕರಿಗೆ ಮುತ್ತು ಕೊಡ್ತಾ ಇದ್ದರೆ ಅದು ನಿಮ್ಮ ಮತ್ತು ಅವರ ಮಧ್ಯೆ ಇರುವ ಸಂಬಂಧವನ್ನು ಗಟ್ಟಿಗೊಳಿಸುತ್ತದೆ. ಭವಿಷ್ಯದಲ್ಲಿ ಇನ್ನೂ ಚೆನ್ನಾಗಿರುವ ಸೂಚನೆಯನ್ನು ವ್ಯಕ್ತಪಡಿಸುತ್ತದೆ. ಹೆತ್ತವರನ್ನು ಚುಂಬಿಸುವ ಕನಸು. ಒಂದು ವೇಳೆ ನೀವೇನಾದರೂ ಕನಸಲ್ಲಿ ಹೆತ್ತವರನ್ನೇ ಆಗಲಿ ಪೋಷಕರನ್ನಾಗಲಿ ಚುಂಬಿಸುವ ಕನಸು ಕಂಡರೆ ಅದು ಅವರ ಮೇಲೆ ನಿಮಗಿರುವ ಕಾಳಜಿ ತೋರಿಸುತ್ತದೆ. ಅಷ್ಟೇ ಅಲ್ಲ, ಅದು ಹೆತ್ತವರ ಮೇಲಿನ ಪ್ರೀತಿ, ಅಕ್ಕರೆಯ ಸಂಕೇತ. ಹಾಗೆ ಇಂಥ ಕನಸು ಕಾಣೋದು ಅದೃಷ್ಟನೇ ಹೌದು. ಅಪರಿಚಿತರನ್ನು ಚುಂಬಿಸುವ ಕನಸು ಕಂಡರೆ, ನೀವೇನಾದರೂ ಕನಸಲ್ಲಿ ಯಾವುದೇ ಪರಿಚಯ ಇಲ್ಲದ ವ್ಯಕ್ತಿಗೆ ಚುಂಬಿಸಿದರೆ ಹೊಸ ಹೊಸ ವಿಚಾರಗಳನ್ನು ತಿಳಿಯಲು ಆಸಕ್ತಿ ಹೊಂದಿರುವಿರಿ ಅಂತ ಅರ್ಥ. ಹಾಗೆ ಹೊಸದೊಂದು ಪ್ರಯತ್ನಕ್ಕೆ ಕೈ ಹಾಕಿದ್ದೀರಿ ಅಂತ ಅರ್ಥ. ಶತ್ರುವನ್ನು ಚುಂಬಿಸುವ ಕನಸು ಕಂಡರೆ, ಒಂದು ವೇಳೆ ರಾತ್ರಿ ಕನಸಲ್ಲಿ ಶತ್ರುವನ್ನು ಚುಂಬಿಸುವಂಥ ಕನಸು ಕಂಡರೆ ಅದು ನಿಮ್ಮ ವಿರೋಧಿತನವನ್ನು ತೋರಿಸುತ್ತದೆ. ಹಾಗೆ ಅದು ಶತ್ರುವಿನ ಮೇಲೆ ಹೆಚ್ಚಿನ ಹಗೆತನ ಇರೋದನ್ನು ಸೂಚಿಸುತ್ತದೆ.